ಕೃಷ್ಣಗೆ ತೊಂಬತ್ತೈದು ಸಾವಿರ ಕ್ಯೂಸೆಕ್ ನೀರು ಹರಿವು ಕುರ್ಚಿ ಕೃಷ್ಣಾ ನದಿ ಮೇಲೆ ಸೇತುವೆ ಜಲಾವೃತ ಮಹಾರಾಷ್ಟ್ರದ ಕೊಯ್ನಾ ನವಜ ಸೇರಿದಂತೆ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ ಕಳೆದ ವಾರದಿಂದ ಧಾರಾಕಾರವಾಗಿ ಸುರಿಯುತ್ತಿರುವ ಭಾರಿ ಮಳೆಯಿಂದಾಗಿ ಕೊಯ್ನಾ ಆಣೆಕಟ್ಟಿನಿಂದ ಸುಮಾರು ತೊಂಬತ್ತೈದು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಿದ್ದು ಬುಧವಾರ ಬೆಳಗ್ಗೆ ಎಂಟು ಗಂಟೆಗೆ ಕುಡ್ಚಿ ಮೇರೆ ಸಂಪರ್ಕ ಕಲ್ಪಿಸುವ ಕೃಷ್ಣಾ ನದಿ ಮೇಲ್ಸೇತುವೆ ಸಂಚಾರ ಕಡಿತಗೊಂಡಿದೆ ಕೊಯ್ನಾದಿಂದ ತೊಂಬತ್ತೈದು ಸಾವಿರ ಕ್ಯೂಸೆಕ್ ನೀರು ಬಿಡುಗಡೆಯಾಗಿದ್ದು ಕೃಷ್ಣಾ ನದಿಗೆ ಭಾರಿ ನೀರು ಹರಿದು ಬರುತ್ತಿರುವುದರಿಂದ ಚಿಕ್ಕೋಡಿ ಭಾಗದಲ್ಲಿ ಹಲವು ಸೇತುವೆಗಳು ಜಲಾವೃತಗೊಂಡಿದ್ದು ಬುಧವಾರ ಬೆಳಗ್ಗೆ ಎಂಟು ಗಂಟೆಗೆ ಮೇರೆ ಜಮಖಂಡಿ ಸಂಪರ್ಕ ಕಲ್ಪಿಸುವ ಕುಡ್ಚಿ ಮೇಲ್ಸೇತುವೆ ಜಲಾವೃತಗೊಂಡು ಸಂಚಾರ ಸಂಪೂರ್ಣ ಸ್ಥಗಿತವಾಗಿದೆ ಕುರ್ಚಿ ಕೃಷ್ಣಾ ನದಿ ಮೇಲ್ಸೇತುವೆ ಜಲಾವೃತವಾಗಿದ್ದು ಇಲಾಖೆಯಿಂದ ಬ್ಯಾರಿಕೇಡ್ ಹಾಕಲಾಗಿದ್ದು ನೀರಿನ ಮಟ್ಟ ಇಳಿಯುವವರೆಗೆ ಸಾರ್ವಜನಿಕರು ನದಿಗೆ ಇಳಿಯದಂತೆ ಮಿರಜ್ ಜಮಖಂಡಿ ಮಾರ್ಗದಲ್ಲಿ ಪ್ರಯಾಣಿಸುವ ಪ್ರಯಾಣಿಕರು ರೈಲು ಹಾಗೂ ಪರ್ಯಾಯ ಮಾರ್ಗಗಳ ಮೂಲಕ ಸಂಚರಿಸುವ ಮೂಲಕ ಪೊಲೀಸರಿಗೆ ಸಹಕರಿಸುವಂತೆ ಎಎಸ್ಐ ಸುರೇಶ್ ಕಲ್ಯಾಣ ಪೂರ್ಕರ್ ವಿನಂತಿಸಿದ್ದಾರೆ ನಿರಂತರ ಮಳೆಯಿಂದಾಗಿ ಕೃಷ್ಣಾ ನದಿಗೆ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರುವ ಸಂಭವವಿದ್ದು ರೈತರು ಜಾನುವಾರುಗಳಿಗೆ ನೀರು ಕುಡಿಸಲು ನದಿಗೆ ಒಯ್ಯುವುದಾಗಲಿ ಜಾನುವಾರುಗಳನ್ನು ನದಿ ದಾಟಿಸುವ ಸಹವಾಸಕ್ಕೆ ಹೋಗಬಾರದು ನದಿ ತಟ್ಟದ ಪ್ರದೇಶದಲ್ಲಿ ವಾಸಿಸುವವರು ಜಾನುವಾರುಗಳನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಬೇಕು ಜಾನುವಾರುಗಳ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸುವಂತೆ ಕುಡ್ಚಿ ಪಶು ವೈದ್ಯಾಧಿಕಾರಿ ಕರೆಯಿಂದ ಹರಿದು ಬರ್ತಾ ಇದೆ ಈ ದಿವಸ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಗಂಟೆ ಗಂಟೆಗೆ ಮಿರಜ್ ಮತ್ತು ಜಂಖಂಡಿ ರಸ್ತೆ ಸಂಚಾರವು ಸಂಚಾರಕ್ಕಿರುವ ಕುರ್ಚಿ ಬ್ರಿಡ್ಜ್ ಮೇಲೆ ನೀರು ಬಂದಿರುತ್ತದೆ ಆದ್ದರಿಂದ ಬ್ರಿಡ್ಜ್ ಜಲಾವೃತಗೊಂಡಿದ್ದರಿಂದ ನಾವು ಈ ದಿವಸ ಬೆಳಿಗ್ಗೆ ಎಂಟು ಗಂಟೆಯಿಂದ ಈ ರಸ್ತೆಯನ್ನು ಬಂದ್ ಮಾಡಿರ್ತೀವಿ ಆದ ಕಾರಣ ಜನರು ಸಹಕರಿಸಬೇಕು ಈ ಮಾರ್ಗವಾಗಿ ಯಾರೂ ಸಂಚರಿಸಬಾರ್ದು ಬೇರೆ ಮಾರ್ಗವಾಗಿ ಸಂಚರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಸಹಕರಿಸಬೇಕು ಪೊಲೀಸ್ ಇಲಾಖೆಯೊಂದಿಗೆ ಹಾಗೂ ತಾಲೂಕಾ ಆಡಳಿತದೊಂದಿಗೆ ಸಂಚರಿಸಬೇಕು ಈ ಸದ್ಯ ಈಗ ಡೆಪ್ಯೂಟಿ ತಹಸೀಲ್ದಾರ್ ಅವರು ಸಹಿತ ಬಂದು ವಿಸಿಟ್ ಮಾಡಿರ್ತಾರೆ ಅವರು ಸಹಿತ ತಮ್ಮಲ್ಲಿ ವಿನಂತಿಸಿಕೊಂಡಿದ್ದಾರೆ ಯಾರೂ ಈ ಮಾರ್ಗವಾಗಿ ಸಹ ಸಂಚರಿಸಬಾರ್ದು ಅಂತ ಇದ್ರಿ ತಾವು ಏನು ಮಾಹಿತಿ ಹೇಳ್ತಿರ್ತಾರೆ ನದಿ ವ್ಯಾಪ್ತಿಯಲ್ಲಿ ಮಳೆ ಜಾಸ್ತಿ ಆಗ್ತಾ ಇರೋದರಿಂದ ನದಿ ಮಟ್ಟ ನೀರು ಮಟ್ಟ ಇದೆ ಸೊ ಹೀಗಾಗಿ ಕುಡ್ಚಿ ಹಾಗೂ ಈ ಸುತ್ತಮುತ್ತಲಿನ ಸಿರುಗೂರು ಗುಂಡಾಳ ಗ್ರಾಮದ ರೈತರು ದನಗಳನ್ನು ನೀರು ಪಡಿಸ್ಲಿಕ್ಕಾಗಲಿ ಆಮೇಲೆ ನೋವು ಮೇವು ತರಲಿಕ್ಕಾಗಲಿ ನದಿ ಪಾತ್ರದಲ್ಲಿ ನದಿ ದಂಡೆಯಲ್ಲಿ ದಲಗಳು ತೊಗೊಂಡು ಹೋಗಬಾರ್ದು ಮತ್ತು ನದಿ ದಂಡೆಗಳು ನದಿ ದಂಡದಲ್ಲಿ ಇರ್ತಕ್ಕಂಥ ಜಾನುವಾರುಗಳನ್ನ ಸುರಕ್ಷಿತಗಳಿಗೆ ತಗೊಂಡು ಹೋಗಬೇಕಾಗಿ ತಮ್ಮಲ್ಲೆಲ್ಲ ವಿನಂತಿಗಳನ್ನು ನಾವು ಮಾಡ್ಕೊತಾ ಇದ್ದೀವಿ ಲಾಸ್ಟ್ ಟೈಮು ಅದು ಒತ್ತುಗಳಿರ್ತವೆ ಆ ಒತ್ತುಗಳಲ್ಲಿ ಒಂದು ಎರಡು ಎತ್ತು ದರ್ಸಕ್ಕೆ ನಾವು ಎಲ್ಲ ನೋಡ್ಬೋದು ಲಾಸ್ಟ್ ಟೈಮ್ ಆ ಥರ ಫಂಕ್ಷನ್ ತರೋದಾಗಲಿ ಬೆಳೆಗಳ ಈ ಸಮಯದಲ್ಲಿ ಮದಿ ಎಲ್ಲ ಮಟ್ಟ ನೀರು ಮಟ್ಟ ಕೆಳಗಡೆ ಸ್ವಲ್ಪ ಸುರಕ್ಷಿತವಾಗಿ ಜಾನುವಾರು ಸಂರಕ್ಷಣೆ ಮಾಡಬೇಕಿತ್ತು